ಬೆಳಗ್ಗೆ ಆರು ಗಂಟೆಗೆ ನಮ್ಮ ಹುಡುಗ ಇಲ್ಲಿ ಎದ್ದ.
ಎಲ್ಲರಿಗೂ ಮತ್ತೊಂದು ಹೊಸ ವ್ಲಾಗ್ಗೆ ಸ್ವಾಗತ. ಸೊ ನಾ ಇವತ್ತು first day in P G. So ನಮ್ಮ ಇಲ್ಲಿಂದ ಈ ಥರ ಒಂದು ವ್ಯೂ ಕಾಣುತ್ತೆ. ಇವಾಗಷ್ಟೇ ಬ್ರೇಕ್ಫಾಸ್ಟ್ ಮಾಡಿ ಬಂದೆ. ಸೊ ಬ್ರೇಕ್ಫಾಸ್ಟ್ ಎಲ್ಲ ಚೆನ್ನಾಗಿದೆ. ಸೊ ಬಾಕಿ ಇನ್ನು ಹೆಂಗೆ ಅಂತ ಗೊತ್ತಿಲ್ಲ. ಸೊ ಕಂಪ್ಲೀಟಾಗಿ ನಾನು ನಾಳೆನೇ ಪ್ರಾಪರ್ ವ್ಲಾಗ್ ಮಾಡ್ತೀನಿ, ಓಕೆನಾ? ಸೊ ಇವತ್ತು ಅಷ್ಟೇನು ಮಾಡಲ್ಲ ಅನ್ಕೋತೀನಿ ನಾನು. ಹೋಗೋದು ಆಫೀಸ್ಗೆ, ಹಂಗೆ ಬರೋದಷ್ಟೇ. ಸೊ ಇವಾಗ ಸ್ವಲ್ಪ ಬಟ್ಟೆ ಒಗೆಯೋಕ್ಕಿದೆ. ಸೊ ಅದನ್ನು ಒಗೆದು ಬರೋಣ. ಸೊ ವಾಷಿಂಗ್ ಮಿಷಿನಲ್ಲಿ ನನಗೂ ಯೂಸ್ ಮಾಡೋಕೆ ಗೊತ್ತಿಲ್ಲ. ಸೊ ನೋಡೋಣ ಹೆಂಗೆ ಅಂತ. ಒಂದು ಸರ್ಫ್ ಪ್ಯಾಕೆಟ್ ತರಬೇಕು ಅನ್ಕೋತೀನಿ. ಡಿನ್ನರ್.
नहीं, उनकी तो ये वाली है श्रीनिवास जो उसके अंदर है।
ಸೊ ರಾತ್ರಿ ಹೊರಗಡೆ ಬಂದಿದ್ದೀವಿ, ಆದರೆ I am very scare of dogs. ಇವತ್ತು ಜಾಸ್ತಿ ಏನು ವೀಡಿಯೋ ಮಾಡಿಲ್ಲ. ಸೊ ಊಟ ಆಯಿತು, ಇವಾಗ ವಾಪಸ್ ರೂಮ್ಗೆ ಹೋಗ್ತಾ ಇದ್ದೀವಿ. Let's go and ಮಲ್ಕೊಳ್ಳೋದೇನು. So ಇವತ್ತು ಜಾಸ್ತಿ ವೀಡಿಯೋ ಏನು ಮಾಡಿಲ್ಲ. ಸೊ ಇಷ್ಟೇ ಅನ್ಕೋತೀನಿ ಇವತ್ತಿಂದು ಈ ವ್ಲಾಗ್ಗೆ. ಒನ್ ಮಿನಿಟ್ ಆಗಿದ್ದರೆ ಸಾಕಿತ್ತು. ಸೊ ಊಟ ಎಲ್ಲ ಚೆನ್ನಾಗಿದೆ ಪಿ ಜಿದು. ಸೊ ಮಧ್ಯಾಹ್ನ ಊಟ ಮಾಡಿಲ್ಲ, ಮಧ್ಯಾಹ್ನ ಅಲ್ಲೇ ಊಟ ಮಾಡಿದ್ವಾ. ಬೆಳಿಗ್ಗೆ ಬ್ರೇಕ್ಫಾಸ್ಟು ಚೆನ್ನಾಗಿತ್ತು, ಮತ್ತು ಇನ್ನೇನು ಊಟನೂ ಚೆನ್ನಾಗಿತ್ತು. ಸೊ ಎಗ್ಗೆಲ್ಲ ಇತ್ತು. ಸೊ ಇನ್ನು ಬಟ್ಟೆ ಒಗಿಬೇಕು, ನಾಳೆ ಒಗಿಬೇಕು. ಸೊ ಮಲ್ಕೊಳ್ಳೋಕ್ಕೆಲ್ಲ ಕಂಫರ್ಟೇಬಲ್ ಇದೆ. ಅಷ್ಟೇ. ಸೊ ಇನ್ನೊಬ್ಬ ಬರೋಕ್ಕಿದ್ದಾನೆ, ಅವನು ನಾಳೆ ಬರ್ತಾನೆ ಫ್ರೆಂಡು. ಸೊ ಇವಾಗ ಆಲ್ರೆಡಿ ನಾವು ಇಲ್ಲಿಬ್ಬರು ಇದ್ದೀವಿ. ಸೊ ಸದ್ಯಕ್ಕೆ ಜಾಸ್ತಿ ವ್ಲಾಗ್ ಮಾಡೋಕ್ಕಾಗ್ತಾಯಿಲ್ಲ. ಸೊ ನಾನು ಹೋಗ್ತಾ ಹೋಗ್ತಾ ಟ್ರೈ ಮಾಡ್ತೀನಿ, ಓಕೆನಾ? ಸೊ ವೀಕ್ ಆಫ್ ಆದಾರ ರಜೆ ವೀಕ್ ಆಫ್ ಇರೋದ್ರಿಂದ ರಜೆ ಸಿಕ್ಕಿದಾಗಷ್ಟೇ ನನಗೆ ನಾನು ವ್ಲಾಗೆಲ್ಲ ಮಾಡೋಕ್ಕಾಗೋದು. ಅಂದರೆ ವ್ಲಾಗ್ ಡೈಲಿ ಮಾಡ್ತೀನಿ, ಅದು ಸ್ಕಿಪ್ ಮಾಡಲ್ಲ. ಬಟ್ ಪ್ರಾಪರ್ ನಿಮ್ಗೆ ಒಂಥರ ಚೆನ್ನಾಗಿರೋ vlogs ಬೇಕಂದರೆ ವೀಕ್ ಆಫಲ್ಲೇ ನಾನು ಮಾಡೋಕ್ಕಾಗೋದು, ಅಂದರೆ ರಜೆ ಇರುವಾಗ. ಆದರೂ ಟ್ರೈ ಮಾಡ್ಬೋದು. ಸೊ ಇವಾಗ ಶಿಫ್ಟ್ ನಮ್ಮದು ಇವಾಗ ಲೆವೆನ್ ಟು ಏಯ್ಟ್ ಆ ಥರ ಇದ್ದರೆ ಸ್ವಲ್ಪ ಕಷ್ಟವೇ. ಸೊ ಜಾಸ್ತಿ ಹೊತ್ತು ಅಲ್ಲೇ ಇರ್ತೀವಲ್ಲ, ಸೊ ಆ ಥರ ವೀಡಿಯೋ ಮಾಡೋದು ಅಲ್ಲಿ ಎಷ್ಟು ತೋರಿಸ್ಲಿ ಸೇಮ್ ಅದೇ ಇದನ್ನ ಹಿಂಗೆ ನಿಮಗೂ ಇಂಟ್ರೆಸ್ಟ್ ಇರೋಲ್ಲ. ಸೊ ಮತ್ತು ಮಾರ್ನಿಂಗ್ ಸೆವೆನ್ ಟು ಫೋರ್ ಒಂದಿದೆ. ಸೊ ಅದಿದ್ದರೆ ನಾನು ಬೇಕಾದರೆ ಸಂಜೆ ಆ ಕಡೆ ಈ ಕಡೆ ಎಲ್ಲಾದರೂ ಹೋಗ್ಬೋದು, ಇಲ್ಲಾಂದರೆ ಏನು ಮಾಡೋಕ್ಕಾಗಲ್ಲ. ಟ್ರೈ ಮಾಡೋಣ ಚೆನ್ನಾಗಿರೋ ವೀಡಿಯೋಸ್ ಮಾಡೋಕ್ಕೆ. ಸೊ ಇಲ್ಲಿ ಬಂದಮೇಲೆ ನನ್ನ ಪ್ರಕಾರ ಸ್ವಲ್ಪ ಪರವಾಗಿಲ್ಲ, ಇಂಪ್ರೂವ್ ಇದೆ. ಸೊ ಆರಾಮಾಗಿ ಈ ಥರ ಎಲ್ಲ ವೀಡಿಯೋ ಮಾಡ್ಬೋದು.
ಅಷ್ಟೇ. ಸೊ ನಾನು ಸಿಗ್ತೀನಿ ನಿಮಗೆ ನೆಕ್ಸ್ಟ್ ವೀಡಿಯೋದಲ್ಲಿ, ಚೆನ್ನಾಗಿರೋ ವ್ಲಾಗ್ ತಗೊಂಡೇ ಬರ್ತೀನಿ, ಓಕೆನಾ? ಸೊ ಇವತ್ತು ನಮ್ಮ ಊರಲ್ಲಿ ಬೇರೆ ಒಳ್ಳೆ ಹಬ್ಬ ಬಿಟ್ಕೊಂಡಿದ್ದೀನಿ. ಅಂದರೆ ಇವತ್ತು ಕೈಲ್ಪೋತ್, ರೈಟ್? ಎಸ್. ಸೊ ಕೊಡಗಿನಿಂದ ನೋಡೋರಿಗೆ ನಾನು ಆ್ಯಕ್ಚುಲಿ ಲಾಸ್ಟ್ ವ್ಲಾಗಲ್ಲಿ ಹೇಳ್ಬೇಕಿತ್ತೇನೋ. ಸೊ ಏನು ಮಾಡೋಣ, ಹ್ಯಾಪಿ ಕೈಲ್ಪೋದ್ ಅಂತ ಇವಾಗಲೇ ಹೇಳ್ಬಿಡ್ತೀನಿ. ಓಕೆ, ಸೊ ನಾ ಸಿಗ್ತೀನಿ ನಿಮಗೆ ನೆಕ್ಸ್ಟ್ ವೀಡಿಯೋದಲ್ಲಿ. ಅಲ್ಲಿವರೆಗೂ take care and bye bye.
Vote ಬತ್ತೀಯಾ? ಟಾಟಾ.